ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮುಂದಿನ ನಡೆಯ ಬಗ್ಗೆ ಹಲವು ಊಹಾಪೋಹಗಳು ಹರಿದಾಡುತ್ತಿವೆ. ಇಲ್ಲಿ ಅವರ ಮುಂದಿನ ಐದು ಸಂಭವನೀಯ ಮಾರ್ಗಗಳ ವಿಶ್ಲೇಷಣೆಯಿದೆ. ಒಂದು, ಸೈಲೆಂಟ್ ನಡೆ ಮತ್ತು ವರಿಷ್ಠರ ವಿಶ್ವಾಸ ಗಳಿಕೆ. ಯತ್ನಾಳ್ ಅವರು ಶಾಂತವಾಗಿ ಪಕ್ಷದ ವರಿಷ್ಠರ ಮನವೊಲಿಸುವ ಪ್ರಯತ್ನ ಮಾಡಬಹುದು. ಆದರೆ ಅವರ ಹಿಂದಿನ ನಡವಳಿಕೆಗಳನ್ನು ಗಮನಿಸಿದರೆ ಇದು ಸಂಭವಿಸುವ ಸಾಧ್ಯತೆ ಕಡಿಮೆ. ಎರಡು, ಪ್ರತ್ಯೇಕ ತಂಡದೊಂದಿಗೆ ಪರ್ಯಾಯ ದಾರಿ. ಯತ್ನಾಳ್ ಅವರು ತಮ್ಮ ಬೆಂಬಲಿಗರೊಂದಿಗೆ ಸೇರಿ ಪ್ರತ್ಯೇಕ ತಂಡವನ್ನು ರಚಿಸಬಹುದು. ಅವರು ಈ ಹಿಂದೆ ಜೆಡಿಎಸ್ ಸೇರಿದ್ದರು, ಆದರೆ ಮತ್ತೆ ಪಕ್ಷಾಂತರ ಮಾಡುವ ಸಾಧ್ಯತೆ ಕಡಿಮೆ. ಪ್ರತ್ಯೇಕವಾಗಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಬಹುದು. ಮೂರು, ಕಮಲ ಸಿದ್ಧಾಂತದಲ್ಲಿದ್ದುಕೊಂಡೇ ಪರ್ಯಾಯ ಶಕ್ತಿ. ಯತ್ನಾಳ್ ಅವರು ಬಿಜೆಪಿಯ ಸಿದ್ಧಾಂತಗಳನ್ನು ಬೆಂಬಲಿಸುತ್ತಾ ಪರ್ಯಾಯ ಶಕ್ತಿಯಾಗಿ ಹೊರಹೊಮ್ಮಬಹುದು. ಬಿಜೆಪಿಯ ಒಳಗಿನ ಕೆಲವು ನಾಯಕರು ಮತ್ತು ಹೈಕಮಾಂಡ್ನ ಒಂದು ಬಣವು ಅವರಿಗೆ ಬೆಂಬಲ ನೀಡುವ ಸಾಧ್ಯತೆಯಿದೆ. ನಾಲ್ಕು, ಸಹಾನುಭೂತಿ ಮತ್ತು ಒತ್ತಡ ಸೃಷ್ಟಿಗೆ ಯತ್ನ. ತಮ್ಮ ಉಚ್ಚಾಟನೆಯ ಬಗ್ಗೆ ಪಕ್ಷದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳಲ್ಲಿ ಸಹಾನುಭೂತಿ ಮೂಡಿಸಲು ಪ್ರಯತ್ನಿಸಬಹುದು. ರಾಜ್ಯಾದ್ಯಂತ ಪ್ರವಾಸ ಮಾಡಿ ವಿಜಯೇಂದ್ರ ಅವರ ವಿರುದ್ಧ ಅಭಿಪ್ರಾಯ ರೂಪಿಸುವ ಪ್ರಯತ್ನ ನಡೆಸಬಹುದು. ಈ ಮೂಲಕ ಪಕ್ಷದ ಮೇಲೆ ಒತ್ತಡ ಹೇರಬಹುದು. ಐದು, ಸೂತ್ರಧಾರರ ಮಾರ್ಗದರ್ಶನದಂತೆ ಹೆಜ್ಜೆ. ಯತ್ನಾಳ್ ಅವರಿಗೆ ದೆಹಲಿಯ ಕೆಲವು ನಾಯಕರ ಬೆಂಬಲವಿದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಅವರು ಆ ಸೂತ್ರಧಾರರ ಮಾರ್ಗದರ್ಶನದಂತೆ ಮುಂದಿನ ಹೆಜ್ಜೆಗಳನ್ನು ಇಡಬಹುದು. ಇವು ಕೇವಲ ಸಂಭವನೀಯ ಮಾರ್ಗಗಳಾಗಿದ್ದು, ಯತ್ನಾಳ್ ಅವರ ಮುಂದಿನ ನಡೆ ಏನು ಎಂಬುದನ್ನು ಕಾದು ನೋಡಬೇಕಿದೆ.